ಏನೇ ಹೇಳು.
ಅಕ್ಕ, ಇದು ತಿಳಿಸಾರ್ಗೆ ಇಷ್ಟು ಹುಣಸೆ ಹಣ್ಣು ಸಾಕಾ?
ಏನಕ್ಕ ನೀವು ಈ ಮನೇಲಿ ಅಡ್ಗೆ ಮಾಡಕ್ ಶುರು ಮಾಡಿ 10 ವರ್ಷ ಆಯ್ತು ಅಂತೀರಾ, ಇನ್ನೂ ತಿಳಿಸಾರ್ಗೆ ಎಷ್ಟು ಹುಣಸೆ ಹಣ್ಣು ಹಾಕ್ಬೇಕು ಅಂತ ಗೊತ್ತಿಲ್ವಾ ನಿಮ್ಗೆ? ಸರಿ ಹೋಯ್ತು, ಅದ್ರಲ್ಲಿ ಸ್ವಲ್ಪ ಕಡಿಮೆ ಮಾಡಿ 2 ಟೊಮ್ಯಾಟೊ ಹಣ್ಣು ಜಾಸ್ತಿ ಹಾಕಿದ್ರೆ ತಿಳಿಸಾರು ಸೂಪರ್ ಆಗಿರುತ್ತೆ.
ಇನ್ನೂ ಒಂದು ಹೆತ್ತಿಲ್ಲ, 4 ಹೆತ್ತೊಳಗೆ ಬೋಧನೆ ಮಾಡಕ್ ಬಂದ್ಬಿಟ್ಲು.
ಏನಮ್ಮ, ನಿನಗೆ ಅಡಿಗೆ ಮಾಡೋಕ್ಕೂ ಬರುತ್ತಾ?
ಓ, ನಮ್ ಮನೇಲಿ ಆಳ್ಗಳಿದ್ರು ಅಡ್ಗೆ ಮಾಡೋದು, ಬಟ್ಟೆ ಒಗೆಯೋದು ಎಲ್ಲ ನಾನೇ ಮಾಡ್ತಾ ಇದ್ದೆ. ನಮ್ ತಂದೆಗಂತೂ ನನ್ ಕೈ ಅಡ್ಗೆ ಅಂದ್ರೆ ತುಂಬಾ ಇಷ್ಟ.
ಪರವಾಗಿಲ್ವೇ, ಒಳ್ಳೆ ತಿಳುವಳಿಕೆ ಇರೋರು ನಿಮ್ ತಂದೆ. ಕೊಟ್ಟ ಮನೆಗೂ ತವ್ರ ಮನೆಗೂ ಒಳ್ಳೆ ಹೆಸರು ತರೋ ರೀತಿಲೇ ಬೆಳೆಸಿದ್ದಾರೆ.
ಅಮ್ಮ ಅಮ್ಮ, Jenu Goodu ಸಿನಿಮಾ ಬಂದಿದ್ಯಂತಮ್ಮ, ತುಂಬಾ ಚೆನ್ನಾಗಿದೆಯಂತೆ. ಒಳ್ಳೆ ಫ್ಯಾಮಿಲಿ ಸೆಂಟಿಮೆಂಟ್ ಚಿತ್ರ ಅಂತ ಎಲ್ಲರೂ ಹೊಗಳ್ತಾ ಇದ್ದಾರೆ. ನಾವು ಹೋಗೋಣ?
ಅಕ್ಕ, ನನ್ಗೂ ಬೇಜಾರಾಗಿದೆ ಅಕ್ಕ. ಎಲ್ರೂ ಊಟ ಮಾಡ್ಕೊಂಡು ಮ್ಯಾಟ್ನಿ ಶೋಗ್ ಹೋಗೋಣ ಅಕ್ಕ.
ಇವತ್ತು ಬೇಡಮ್ಮ, ಬಟ್ಟೆ ಒಗ್ದಿಲ್ಲ, ಮನೆ ತೊಳೆದಿಲ್ಲ.
ಹೌದೌದು, ಬರೀ ತೊಳೆಯೋದು ಬಳಿಯೋದು ಬೇಯಿಸೋದು ಗಂಡಸರಿಗೆ ಹಾಸೋದು ಇಷ್ಟೇ ಆಗೋಯ್ತು ನಮ್ ಜೀವನದುದ್ದಕ್ಕೂ. ಕತ್ತೆಗೆ ಇದಂಗೆ ಗೇಯೋದು.
ಅಕ್ಕ, ನಾನು ಸಿನಿಮಾ ನೋಡಿ ಬಹಳ ದಿನ ಆಯ್ತು. ಬೇಗ ಬೇಗ ಕೆಲಸ ಮುಗಿಸಿ ಎಲ್ರೂ ಹೋಗ್ಬರೋಣ.
ಆಯ್ತಮ್ಮ, ಹೋಗೋಣ.
ಅಕ್ಕ, ಹೇಗೋ ಮಧ್ಯಾಹ್ನ ಆಫೀಸ್ಗೆ ಊಟ ತಗೊಂಡು ಹೋಗ್ತೀನಲ್ಲ, ಬರ್ತಾ ಕಾರ್ ತರ್ತೀನಿ, ಎಲ್ರೂ ಕಾರಲ್ಲೇ ಹೋಗೋಣ.
ಕಾರಲ್ಲ ಇನ್ನು ಸೂಪರ್ ಅಕ್ಕ. ಕಾರಲ್ಲಿ ಕುತ್ಕೊಂಡ ಕುತ್ತಿಗೆ ನೋಯ್ದೆ ಇರಕ್ಕೆ ಫ್ರಂಟಲ್ಲಿ ಕುತ್ಕೊಳ್ಳಕ್ಕ.
ಆಯ್ತಮ್ಮ, ಹಾಗೆ ಮಾಡು.
ಶಾಂತಿ, ಮಕ್ಕಳೆಲ್ಲ ಸೇರಿ ಒಟ್ಟಿಗೆ 8 ಟಿಕೆಟ್ ಅಲ್ವಾ?
ನೋ ಸಿಸ್ಟರ್ ನೋ, ನನ್ನ ಸೇರಿಸಿ ಒಟ್ಟು 9. ನನ್ನ ಬಿಟ್ಟು ನೀವು ಹೋಗೋ ಹಾಗೇ ಇಲ್ಲ.
ಅಕ್ಕ, ಯಾರಿವ್ರು?
ನಮ್ಮನೆ Owner ಮಗ.
<laughs> ಅಷ್ಟು ಬೇಗ ಬರ್ತ್ಬಿಟ್ರಾ ಸಿಸ್ಟರ್? ನಿಮ್ಮ ಮದುವೆನಲ್ಲಿ ಚಪ್ರ ಹಾಕೋದ್ರಿಂದ ಹಿಡಿದು ಉಂಡೆಲೆ ಎತ್ಸೋವರೆಗೂ ಎಲ್ಲಾ ಮೇಲ್ವಿಚಾರಣೆ ಕೆಲಸ ಮಾಡ್ದವ್ ನಾನೇ. ಇದ್ಯಾಕೆ ಹಿಂಗ್ ನೋಡ್ತಾ ಇದ್ದೀರಾ? ಓಹೋ, ನನ್ನ ವಿಭೂತಿ ಕೆರೆ, ನನ್ನ ಡ್ರೆಸ್ಸು ಇವೆಲ್ಲ ನೋಡಿ ಹಳೆ ಗುಡಿ ಪೂಜಾರಿ ಅನ್ಕೊಂಬಿಟ್ರೇನೋ. ಏನು ಮಾಡ್ತೀರಾ, ನನ್ನ ಈ ಅವತಾರಕ್ಕೆ ನಮ್ಮಪ್ಪ ಜಿಪ್ಣಾನೇ ಕಾರಣ. ಸಿಸ್ಟರ್, ನಾನೇನಾದ್ರೂ ಜೀನ್ಸ್ ಪ್ಯಾಂಟು ಜೀನ್ಸ್ ಶರ್ಟ್ ಹಾಕೊಂಡ್ಬಿಟ್ರೆ ಹೆಂಗ್ ಕಾಣಿಸ್ತೀನಿ ಗೊತ್ತಾ? ರೈಟ್ ಸೈಡ್ ನಿಂದ ಶಿವರಾಜ್ ಕುಮಾರ್, ಲೆಫ್ಟ್ ಸೈಡ್ ನಿಂದ ಪ್ರೀತ್ಸೆ ಉಪೇಂದ್ರ. ಟೈಮ್ ಆಗ್ತಾ ಇದೆ, ನೀವೆಲ್ಲ ಬೇಗ ಬೇಗ ನಿಮ್ ಕೆಲಸ ಮುಗಿಸಿ ನಿಮ್ ಸೀರೆಗಳನ್ನೆಲ್ಲ ನಾನು ಒಗೆದಾಕ್ಬಿಡ್ತೀನಿ. ಕಾಯಕವೇ ಕೈಲಾಸ ಕೇಳಿರಣ್ಣ ದುಡ್ಡೆ.
ಏ ಬೋಸ್ಬಿಕೆ,
ಅಯ್ಯೋ boss, little gap DK.
shut up and get up. ಲೇ ಪುಂಗೆ, ಇಲ್ಲಿ ಯಾರಿಗೆಲ್ಲ ಮೋಡಿ ಮಾಡ್ತಾ ಇದೀಯಾ? ನಮ್ಮ ಹೆಂಗಸ್ರ ಹತ್ರ ನಿನ್ಗೆಲ್ಲ ಕೆಲಸ,
ನಾವೆಲ್ಲ ಸಿನಿಮಾಗೆ ಹೋಗ್ತಾ ಇದೀವಲ್ಲ, ಅದಕ್ಕೆ ಬೇಗ ಬೇಗ ಕೆಲಸ ಆಗಲಿ ಅಂತ ಸಹಾಯ ಮಾಡ್ತಾ ಇದ್ದೀನಿ.
ನೀನೇನೆಲ್ಲ ಸಹಾಯ ಮಾಡೋದು? Get out.
ಅಕ್ಕ
ಬಿಡು ಕೃಷ್ಣ, ಎಷ್ಟೇ ಆಗ್ಲಿ ಅವ್ನು ನಮ್ಮ Owner ಮಗ ತಾನೆ, ನಮ್ ಜೊತೆ ಬಂದ್ರೆ ತಪ್ಪೇನಿದೆ?
ಓಕೆ ಓಕೆ, ಅತ್ತಿಗೆ ಮಾತಿಗೆ ಬೆಲೆ ಕೊಟ್ಟು ಕಳಿಸ್ತಾ ಇದ್ದೀನಿ, ಬಿ ಕೇರ್ಫುಲ್.
Thank you ಮಾ.
ತಗೋ, ಇದು 500 ರೂಪಾಯಿ ನೋಟು, ಭದ್ರವಾಗಿ ಹಿಡ್ಕೊಂಡೋಗಿ ಟಿಕೆಟ್ ತಗೊಂಬ. ಬ್ಲ್ಯಾಕ್ ಅಲ್ಲಿ ತಂದೆ ಅಂತ ಕಮಿಷನ್ ಹೊಡೆದ್ಬಿಟ್ಟಿಯಾ?
ಭಾವ,
ಕೈ ಒದ್ದೆ.
ಏನಮ್ಮ?
ಟಿಕೆಟ್ ನಾನೇ ತರಿಸ್ತೀನಿ.
<laughs> You are great ಅಮ್ಮ. ಆದ್ರೂ ನಾನು
You are also great Bava.
thank you, thank you.
Welcome Bava.
ಅದಕ್ಕೆ ಟಿಕೆಟ್ ಖರ್ಚು ಐಶ್ವರ್ಯಿಂದ ಆದ್ರೆ ಟಿಫನ್ ಖರ್ಚು ನಂದೇ ಆಗ್ಬೇಕು. ತಗೊಳ್ಳಿ ದುಡ್ಡನ್ನ. ಕನಕ, ಮಕ್ಳು ಏನೇನು ಕೇಳ್ತಾರ ಅದನ್ನೆಲ್ಲ ಕೊಡ್ಸು. ನೀನ್ ಮಾತ್ರ ಐಸ್ ಕ್ರೀಮ್ ತಿನ್ಬೇಡ, ಆಪಲ್ ಜ್ಯೂಸ್ ಕೊಡಿ.
ಆಯ್ತು ರೀ.
ಅಯ್ಯೋ, ಟೈಮ್ ಆಗೋಯ್ತು, ನಾನು ಅರ್ಜೆಂಟಾಗಿ ಸತ್ಮಂಗಲ ಕಡೆಗೆ ಹೋಗ್ಬೇಕು, ಬರ್ತೀನಿ.
ಸತ್ಯಮಂಗಲ ಕಾಡ್ಗ ಯಾಕೆ?
ವೀರಪ್ಪನ್ನು ಕಾಣೆಯಾಗಿದ್ದಾನಂತೆ, ಆನೆಗಳ ಹತ್ರ ವಿಚಾರ ಮಾಡೋದಿಕ್ಕೆ.
ಬೋಸ್, ಬೇಗ ಹೋಗಿ ಟಿಕೆಟ್ ತಂದ್ಬಿಡು.
ಆಗ್ಲಿ.
ಅಕ್ಕ, ನೀವ್ ಈ ಸೀರೆ ಉಟ್ಕೊಳ್ಳಿ.
ಅಯ್ಯಯ್ಯೋ, ನನಗ್ಯಾಕಮ್ಮ ಇಷ್ಟೊಂದು ಬೆಲೆ ಬಾಳೋ ಸೀರೆ?
ನಾನು ಇಷ್ಟು ಪ್ರೀತಿಯಿಂದ ಕೊಡ್ತಾ ಇದ್ದೀನಿ, ಪ್ಲೀಸ್ ಉಟ್ಕೊಳ್ಳಿ. ಕನಕಕ್ಕ, ನೀವ್ ಈ ಸೀರೆ ಉಟ್ಕೊಳ್ಳಿ, ಜೊತೆಲಿ ಮ್ಯಾಚಿಂಗ್ ಒಡವೆ ಇಟ್ಟಿದ್ದೀನಿ, ಹಾಕೋಬೇಕು. ಶಾಂತಿ, ನೀನ್ ಸೀರೆ ಉಟ್ಕೋತೀಯಾ?
ಹ್ಞೂ ಚಿಕ್ಕಮ್ಮ.
ಬಾ ಮತ್ತೆ, ನಿಂಗೊಂದೊಳ್ಳೆ ಸೀರೆ ಕೊಡ್ತೀನಿ.
ಅಕ್ಕ ಪರವಾಗಿಲ್ಲ ಕಣಕ್ಕ, ಅವಳು ನಮ್ಮಂಗೆ ತುಂಬಾ ಒಳ್ಳೆಯವಳು. ಅಂತ ಗರ್ವ ದೌಲತ್ತು ಏನೂ ಇಲ್ಲ, ಹೊಂದ್ಕೊಂಡ್ ಬಾಳ್ತಾಳೆ.
ಬೇಗ ಊಟ ಬಡಿಸಿ ನೀನು ನನ್ನ ಜೊತೆ ಊಟ ಮಾಡು. ಟಿಕೆಟ್ ತರಿಸಿದ್ದೀನಿ, ಜಾಲಿಯಾಗಿ ಇಂಗ್ಲೀಷ್ ಫಿಲ್ಮ್ ನೋಡ್ಕೊಂಡು ಮನೆಗೆ ಹೋಗೋಣ.
I am sorry ಯಜಮಾನ್ರೆ, ನಾನು ಶಾರದಕ್ಕ, ಕನಕಕ್ಕ, ಮನೆ ಮಕ್ಕಳೆಲ್ಲ ಸೇರಿ Jenu Goodu ಸಿನಿಮಾಗ್ ಹೋಗ್ತಾ ಇದ್ದೀವಿ.
ಓ, ನನಗನ್ಸುತ್ತೆ ಈ ಸಿನಿಮಾಗೆ ಹೋಗೋ ಪ್ರೋಗ್ರಾಮ್ನ ನೀನೇ ಫಿಕ್ಸ್ ಮಾಡಿರ್ಬೇಕು.
ಹೌದು ರೀ, ನೀವ್ ಹೇಗೋ ಆಫೀಸ್ ಮುಗಿಸ್ಕೊಂಡು ಮನೆಗೆ ಬರೋಕ್ 6 ಗಂಟೆ ಆಗುತ್ತೆ. ಅಷ್ಟರಲ್ಲಿ ಮ್ಯಾಟ್ನಿ ಶೋ ನೋಡ್ಕೊಂಡು ಬರ್ಬಹುದಲ್ಲ ಅಂತ ನಾನೇ.
ಆ ವಿಷಯ ಬಿಡು, ಈಗ ನಿನ್ನಿಷ್ಟ ಏನು ಹೇಳು? ಗಂಡ ಅನ್ನೋ ಪ್ರೀತಿಯಿಂದ ನನ್ನ ಜೊತೆ ಸಿನಿಮಾ ನೋಡಕ್ ಬರ್ತೀಯೋ ಇಲ್ಲ ಅವ್ರ ಜೊತೆ ಹೋಗ್ತೀಯೋ?
ಅಲ್ಲ ರೀ, ಅವ್ರ ಜೊತೆ ಹೋಗದೆ ನಿಮ್ ಜೊತೆ ಸಿನಿಮಾ ನೋಡಕ್ ಬಂದ್ರೆ ಅವ್ರು ನನ್ ಬಗ್ಗೆ ತಪ್ಪು ತಿಳ್ಕೊಳಲ್ವಾ?
ಅಕ್ಕ ಅಕ್ಕ, ಮುಂದಿನ ತಿಂಗಳು ಮಕ್ಕಳಿಗೆಲ್ಲ ರಜಾ ಇದೆ ಅಲ್ವಾ?
ಆ ಹೌದು.
ಗಂಡಸನ್ನೆಲ್ಲ ಬಾಡಿಗೆ ಕಾರಲ್ಲಿ ಕೂರಿಸ್ಕೊಂಡು ಹೆಂಗಸರೆಲ್ಲ ಸ್ವಂತ ಕಾರಲ್ಲಿ ಕುತ್ಕೊಂಡು ಗೋಳ್ಗುಮ್ಟ, ಶ್ರವಣ ಬೆಳಗೊಳ ಎಲ್ಲ ನೋಡ್ಕೊಂಡ್ ಬರೋಣವಾ?
ಆ ಊರ್ ಸುತ್ತ ಮಾತಾಗಿರ್ಲಿ, ಮೊದ್ಲು ಸಿನಿಮಾ ನೋಡ್ಕೊಂಡು ಮನೆಗೆ ವಾಪಸ್ ಬರೋಣ.
ಹಾ, ಫೋನು. ಶಾಂತಿ ಶಾಂತಿ, ನಿಮ್ ಚಿಕ್ಕಮ್ಮಂದ ಇರ್ಬೇಕು, ಬೇಗ ತಗೋ ಹೋಗು. ಇಲ್ಲೋಡ, ಅಮ್ಮ ದೊಡ್ಡ ಚಿಕ್ಕಮ್ಮ ಎಲ್ಲ ರೆಡಿ ಆಗಿದ್ದಾರೆ ಅಂತ ಹೇಳು. ಹಂಗೆ ಬೇಗ ಕಾರ್ ತಗೊಂಬಕ್ ಹೇಳು.
ಆಯ್ತು ಚಿಕ್ಕಮ್ಮ.
ಹಾ,
ಹಲೋ,
ಏ ಶಾಂತಿ, ನಾನು ಚಿಕ್ಕಪ್ಪ ಮಾತಾಡ್ತಿರೋದು.
ಹೇಳಿ ಚಿಕ್ಕಪ್ಪ.
ಎಲ್ಲರೂ ಸಿನಿಮಾ ನೋಡಕ್ ಹೋಗ್ತಿದ್ದೀರಂತೆ?
ಹೌದು ಚಿಕ್ಕಪ್ಪ.
ಎಲ್ಲರೂ ಬಸ್ಸಲ್ಲಿ ಹೋಗಿ ಸಿನಿಮಾ ನೋಡ್ಕೊಂಡ್ ಬನ್ನಿ. ಕಾರಲ್ಲಿ ನಾನು ಐಶ್ವರ್ಯ ಬೇರೆ ಸಿನಿಮಾ ನೋಡಕ್ ಹೋಗ್ತಾ ಇದೀವಿ. ಈ ವಿಷಯ ನಾನೇ ಹೇಳಿದೆ ಅಂತ ಅದಕ್ಕೆ ಹೇಳ್ಬಿಡು.
ಸರಿ ಚಿಕ್ಕಪ್ಪ.
ಏಯ್ ಸಾಕೆ?
ಏ ಕಾರ್ ಬರ್ತಾ ಇದೆ ಅಂತ?
ಇಲ್ಲ ಚಿಕ್ಕಮ್ಮ,
ಯಾಕಂತೆ?
ಚಿಕ್ಕಪ್ಪ ಚಿಕ್ಕಮ್ಮನ ಕಾರಲ್ಲಿ ಕರ್ಕೊಂಡು ಬೇರೆ ಸಿನಿಮಾಗೆ ಹೋಗ್ತಾರಂತೆ, ನಾವು ಬಸ್ಸಲ್ಲಿ ಹೋಗ್ಬೇಕಂತೆ.
ಬಸ್ಸಾ? ನನಗೆ ಗೊತ್ತಿತ್ತು ಇದು ಹಿಂಗಾಗತ್ತೆ ಅಂತ ನನಗೆ ಗೊತ್ತಿತ್ತು. ಇಲ್ಲಿ ಎತ್ಬಿಟ್ಲು, ಅಲ್ಲಿ ಮಡಗ್ಬಿಟ್ಲು. ಮುಟ್ ನೋಡ್ಕೊಡ್ರಿ ಹೆಂಗೈತೆ ಅಂತ. ಅಕ್ಕ ನಾಲ್ಗೆನಾದು.
ಛೇ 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 ಛೇ, ಸಾಸಿವೆ ಅಷ್ಟಾಗಿರೋ ತಪ್ಪನ್ನ ಅಡಿಕೆ ಅಷ್ಟು ಮಾಡ್ತಾ ಇದೆಯಲ್ಲ. ಸಂತೋಷ ಪಡ್ಬೇಕಾಗಿರೋ ವಿಷಯನ ಸೀರಿಯಸ್ ಆಗಿ ತಗೋಬೇಡ ನೀನು.
ಅಕ್ಕ, ನಾನು ಪಕ್ಕ ಪೊಲಿಟಿಷಿಯನ್ ಹೆಂಡತಿ, ಒಳಗೊಳಗೆ ಮಾಡೋ ಗುಳಿಗೆ ಪಾಲಿಟಿಕ್ಸ್ ಏನು ಅಂತ ನನಗ್ ಗೊತ್ತಾಗಲ್ವಾ?
ನೋಡು, ವಯಸ್ಸಿನಲ್ಲಿ ದೊಡ್ಡೋರಾಗಿರೋ ನಾವು ನಮ್ಮ ಮನಸ್ಸನ್ನೂ ದೊಡ್ಡದ್ ಮಾಡ್ಕೋಬೇಕು. ಹೀಗೆಲ್ಲ ಅನುಮಾನ ಪಡಬಾರ್ದು. ನಡಿ, ಟೈಮ್ ಆಗೋಯ್ತು, ಟಿಕೆಟ್ ವೇಸ್ಟ್ ಆಗ್ಬಿಡುತ್ತೆ.
ಅಯ್ಯ ಬಿಸಾಕು, ಯಾರು ಬೇಕು ಸಿನಿಮಾ?
ಏ ಕನಕ, ಏ ಕನಕ.
ನನ್ ಒಂದ್ ಮಾತು ಹೇಳಿತಿದ್ರೆ ನನ್ನ ಏರ್ ಕಂಡೀಷನ್ ಟಾಕ್ಸಿ ಕರ್ಕೊಂಡೋಗಿ ಬಾಲ್ಕನಿಲಿ ಕೂರ್ಸಿ ನನಗೆ ಸಿನಿಮಾ ತೋರಿಸ್ತಿದ್ದ.
ಏನೇ
ಏನ್ ಮಾಡ್ತೀಯಾ ಪಾಪಿ ಗಂಡ, ಅವನ ಟೈಮ್ ಚೆನ್ನಾಗಿಲ್ಲ. ಅಯ್ಯೋ ನಾನೇ ಬರಾನೆ. ಅಯ್ಯೋ ಬಿಚ್ಚ ಬಟ್ಟೆಗಳನ್ನ ಬಿಚ್ಚು,
ಅಯ್ಯಮ್ಮ, ಸುಮ್ನೆ
ಕನಕ,
ಬಿಚ್ಚ.
ಹೊಡಿತೀಯಲ್ಲಮ್ಮ.
ನಡಿ, ನಡಿ, ನಿನಗೆ ನಡಿ, ಕುಳ್ಳಿ ಬಾರೆ.
ಕನಕ, ಕನಕ, ಬೇಡಮ್ಮ.
ಐಶ್ವರ್ಯ, ನಾವು ನೋಡಿದ ಇಂಗ್ಲಿಷ್ ಸಿನಿಮಾದಲ್ಲಿ ಹೈಲೈಟ್ ಸೀನ್ ಯಾವ್ದು ಗೊತ್ತಾ?
ಯಾವುದು? ಅಯ್ಯೋ, ಏನ್ರಿ ಇದು? ಅಕ್ಕ ಇಲ್ಲೇ ಕೂತಿದ್ದಾರೆ.
ಯಾಕಮ್ಮ ಇಷ್ಟು ಲೇಟು?
ಅಕ್ಕ, ಅದು
ಸರಿ ಸರಿ, ಪರವಾಗಿಲ್ಲ, ಬಟ್ಟೆ ಬದಲಾಯಿಸ್ಕೊಂಬನ್ನಿ, ಊಟಕ್ಕೆ ಬಡಿಸ್ತೀನಿ.
ಅಕ್ಕ, ಹಾಗೆ ನಾವು ದಾರಿಲಿ ಬರ್ತಾ ಊಟ ಮಾಡ್ಕೊಂಡು ಬಂದ್ವಿ.
ಪರವಾಗಿಲ್ಲ ಬಿಡಮ್ಮ.
ಅಕ್ಕ, ಅವ್ರು ಮೊದಲೇ ಇಂಗ್ಲಿಷ್ ಸಿನಿಮಾಗೆ ಅಂತ ಟಿಕೆಟ್ ಬುಕ್ ಮಾಡಿಸ್ಬಿಟ್ಟಿದ್ರು, ಅದಕ್ಕೋಸ್ಕರ ಬರೋಕ್ಕಾಗ್ಲಿಲ್ಲ. ನೀವೆಲ್ಲರೂ ಸಿನಿಮಾಗೆ ಹೋಗಿದ್ರಾ?
ಇಲ್ಲಮ್ಮ, ಹೋಗ್ಲಿಲ್ಲ.
ಯಾಕೆ?
ಇನ್ನೊಂದಿನ ನೋಡಿದ್ರಾಯ್ತು ಅಂತ ಸುಮ್ಮನಾಗ್ಬಿಟ್ವಿ.
ಐಶ್ವರ್ಯ ತಗೊಳಮ್ಮ, ನಿನ್ ಒಡವೆಗಳನ್ನ ತಗೋ. ಏನ್ ತೂಕ ಅಂತೀಯ, ಭಾರಿ ತೂಕ, ನನಗಿಂತಲೂ ತೂಕ ನಮ್ಮ. ತಗೊಳಮ್ಮ, ಸರಿಯಾಗಿದ್ದೀನ ಚೆಕ್ ಮಾಡ್ಕೋ. ಈ ಸೀರೆನ ಇನ್ನೊಂದ್ಸಲ ಐರನ್ ಮಾಡಿದಿನಮ್ಮ, ತಗೋ.
ಅಕ್ಕ, ಈ ಸೀರೆನ ನೀವೇ ಇಟ್ಕೊಳ್ಳಿ.
ಅಯ್ಯಯ್ಯೋ ಬೇಡಮ್ಮ ಬೇಡ, ನಾನೇ ಸೀರೆ ಉಟ್ಕೊಂಡ್ಬಿಟ್ರೆ ಕಡ್ತಾ ಬರುತ್ತೆ, ಕಡ್ತಾ.
ಏನ್ರಿ ನೋಡಿದ್ರ, ನಿಮ್ಮಿಂದ ಕೆಟ್ಟ ಹೆಸರು ಬಂತು ನಂಗೆ.
ಯಾಕೆ, ಏನಾಯ್ತು?
ಬೇಡ ಬೇಡ ಅಂದ್ರೂ ಹಠ ಮಾಡಿ ಸಿನಿಮಾ ಕರ್ಕೊಂಡು ಹೋದ್ರಿ. ನಿಮ್ ಚಿಕ್ಕದ್ಕೆ ನನ್ ಬಗ್ಗೆ ತಪ್ಪು ತಿಳ್ಕೊಳ್ಳೋ ಹಾಗೆ ಮಾಡ್ಬಿಟ್ರಿ ನೀವು. ನನ್ ಪ್ರೀತಿಯಿಂದ ಕೊಟ್ಟು ಒಡವೆ ಸೀರೆನೆಲ್ಲ ನನ್ ಮುಖಕ್ಕೆ ಹೊಡೆದಾಗ ವಾಪಸ್ ಕೊಟ್ಬಿಟ್ರು.
ಅಷ್ಟೇ ತಾನೇ, ಆಗಿದ್ದೆಲ್ಲ ಒಳ್ಳೇದಕ್ಕೆ. ಬಾ ಕೂತ್ಕೋ. ಈ ಮನೆ ಬಗ್ಗೆ ನೀ ತಿಳ್ಕೊಬೇಕಾಗಿರೋ ತುಂಬಾ ಇದೆ. ನನ್ನ ಎರಡನೇ ಇದಕ್ಕೆ ಇದ್ದಾಳಲ್ಲ, ನಂಬರ್ 1 ಬಜಾರಿ. ಅವಳ ಹತ್ರ ನೀತಿ ನಿಯತ್ತು ಅನ್ನೋದೇ ಇಲ್ಲ. ಅವಳ 4 ಮಕ್ಕಳನ್ನು ನಾನೇ ಓದಿಸ್ತಾ ಇದ್ದೀನಿ, ಅವಳ ಸಂಸಾರ ನಾನೇ ಸಾಕ್ತಾ ಇದ್ದೀನಿ. ಇಷ್ಟೆಲ್ಲ ಮಾಡಿದ್ರು ನನ್ನ ಮೇಲೆ ಚಾಡಿ ಹೇಳ್ತಾಳ ಅವಳು. ಇನ್ ನಿನ್ ಬಿಡ್ತಾಳ? ಇನ್ನು ಅವಳ ಗಂಡ ದಂಡ ಪಿಂಡ, ಶುದ್ಧ ಸೋಂಬೇರಿ. ಈ ಪ್ರಪಂಚದಲ್ಲಿ ಅವನ ಥರ ಚೋಡ್ ಮಾಸ್ಟರ್ ಯಾರೂ ಇಲ್ಲ. 4 ಮಕ್ಕಳನ್ನ ಹುಟ್ಟಿಸ್ಬಿಟ್ಟು ಇಲ್ದಿರೋ ಒಣ ರಾಜಕೀಯ ಮಾಡ್ಕೊಂಡು ವಿಧಾನಸೌಧನೇ ನಂದು ಅಂತಾನೆ. ಇನ್ನು ನಮ್ ಧರ್ಮಣ್ಣ ಈ ಹುಚ್ಚಿನ ಮಾತು ನಂಬ್ಕೊಂಡು ತಲೆ ಮೇಲೆ ಕೂರ್ಸ್ಕೊಂಡಿದ್ದಾನೆ. ಇದನ್ನೆಲ್ಲ ನೋಡಿ ನೀವು ತಪ್ಪು ಮಾಡ್ತಿದ್ರ ಅಂತ ನಾನೇನಾದ್ರೂ ಬುದ್ಧಿ ಹೇಳಿದ್ರೆ, ಅಯ್ಯಯ್ಯೋ ಬೇಡ ಕಣೋ ನಾಗೇಶ, ನಮ್ ಸಂಸಾರ ಹಾಳಾಗ್ಬಿಡುತ್ತೆ ಕಣೋ, ಹೋಳಾಗ್ಬಿಡುತ್ತೆ ಕಣೋ. ಲೋ, ನಾವು 3 ಜನ ಅಣ್ತಮ್ಮಂದ್ರು ಒಂದೇ ಗೊನೆಲಿರೋ 3 ಮುತ್ತಿಗೆದ ಎಲೆಗಳ ತರ ಕಣೋ ನಾವು. ನಾವು ಒಂದಾಗಿದ್ರೆ ಊಟದ ಎಲೆ ಆಗಿರುತ್ತೆ ಕಣೋ ನಮ್ ತುಂಬಿದ ಸಂಸಾರ ಅಂತ ಅಳ್ತಾ ಏನನ್ನೋ ಹೇಳಿ ನನ್ ಬಾಯಿ ಮುಚ್ಚಿಸ್ಬಿಡ್ತಾನೆ. ಅದಕ್ಕೆ ನಾನಿಂತ ಚಿಕ್ಕ ಚಿಕ್ಕ ವಿಷಯಕ್ಕೆಲ್ಲ ಗಮನ ಕೊಡಲ್ಲ. ನೀನು ಅಷ್ಟೇ ನನ್ನ ಹಾಗೆ ತೂಕವಾಗಿರ್ಬೇಕು, ನಮ್ ಸ್ಟೇಟಸ್ ನಾವು ಉಳಿಸ್ಕೋಬೇಕು. ಹಾ.